ಬುಲ್ಸ್ ತಂಡಕ್ಕೆ ಸಚಿನ್ ತನ್ವಾರ್ ಎಂಟ್ರಿ. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ 11ರ ಆಕ್ಷನಲ್ಲಿ ಸಚಿನ್ ತನ್ವಾರ್ ಅವರು ಯಾವ ತಂಡಕ್ಕೆ ಹೋದರು, ಬೆಂಗಳೂರು ಬುಲ್ಸ್ ತಂಡಕ್ಕೆ ಹೋದ್ರ ಅಥವಾ ಬೇರೆ ತಂಡಕ್ಕೆ ಹೋದ್ರ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು ಆಕ್ಷನ್ಗಿಂತ ಒನ್ ಅವರ್ ಮುಂಚೆನೇ ಎಲ್ಲರೂ ಗೆಸ್ ಮಾಡಿದ್ರು, ಪವನ್ ಕುಮಾರ್ ಶರಾವತ್ ಅಥವಾ ಮೊಹಮ್ಮದ್ ರಿಜಾ ಚಿಹಾನೆ, ಇವರಿಬ್ಬರು ಯಾರು ಹೈಯೆಸ್ಟ್ ಬಿಡ್ಡಿಗೆ ಹೋಗ್ಬೋದು ಅನ್ನೋ ಒಂದಿಷ್ಟು ಜನ ಗೆಸ್ ಮಾಡಿದ್ರು. ಒಂದಿಷ್ಟು ಜನ ಅಲ್ಲ, ಎಲ್ಲರೂ ಕೂಡ ಗೆಸ್ ಮಾಡಿದ್ರು. ಆದರೆ ಈ ದಾಖಲೆನ ಸಚಿನ್ ತನ್ವಾರ್ ಅವರು ಬ್ರೇಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಸಚಿನ್ ತನ್ವಾರ್ ಅವರು ಮೋಸ್ಟ್ ಎಕ್ಸ್ಪೆನ್ಸಿವ್ ಪ್ಲೇಯರ್ ಆಗಿದ್ದಾರೆ ಈ ಸೀಸನಲ್ಲಿ ಸೋ ಫಾರ್ ಅಂತಲೇ ಹೇಳ್ಬೋದು. ಯಾವ ತಂಡಕ್ಕೆ ಹೋಗಿದ್ದಾರೆ ಅಂತ ನೋಡೋದ್ರೆ, ನಾವು ಮೊದಲನೇದಾಗಿ ತಮಿಳ್ ತಲೈವಾಸ್ ತಂಡಕ್ಕೆ ಸಚಿನ್ ತನ್ವಾರ್ ಅವರು ಬರೋಬ್ಬರಿ 2.15 ಕೋಟಿಗೆ ಈ ವರ್ಷ ಸೋಲ್ಡ್ ಆಗಿದ್ದಾರೆ ಅಂತ ಹೇಳ್ಬೋದು. ಅವರು ಆಕ್ಷನ್ಗಳೇ ಇಂಥ ಮುಂಚೆನೇ ಹೇಳಿದ್ರು, ನಾನು ತಮಿಳ್ ತಲೈವಾಸ್ ತಂಡನ ಸೇರೋಕ್ಕೆ ಇಷ್ಟಪಡ್ತೀನಿ ಅಂತ. ಅದೇ ರೀತಿ ಎಲ್ಲ ತಂಡಗಳು, ನಮ್ಮ ಬೆಂಗಳೂರು ಬುಲ್ಸ್ ತಂಡನೂ ಕೂಡ ಬಿಡ್ ಮಾಡುತ್ತು, ಹರಿಯಾಣ ಸ್ಟೀಲರ್ಸ್ ಬಿಡ್ ಮಾಡ್ತು, ಅದೇ ರೀತಿ ಯುಪಿ ಯೋಧರ್ಸ್, ಹಲವಾರು ತಂಡಗಳು ಕೂಡ ಬಿಡ್ ಮಾಡಿದ್ರು. ಕೊನೆಯಲ್ಲಿ ಪರ್ಚೇಸ್ ಮಾಡಿದ್ದು ತಮಿಳ್ ತಲೈವಾಸ್ ನಡುವೆ ಅಂತಲೇ ಹೇಳ್ಬೋದು. ಗುಜರಾತ್ ಜೈಂಟ್ಸು ಮತ್ತು ತಮಿಳ್ ತಲೈವಾಸ್ ನಡುವೆ ಹೋರಾಟ ನಡೆದರೂ ಕೂಡ ಕೊನೆಯಲ್ಲಿ ತಮಿಳ್ ತಲೈವಾಸು ಇವರನ್ನ 1.94 ಕೋಟಿ ತನಕ ಬಿಡ್ ಮಾಡಿದ್ರು. ಅದಾದ ನಂತರ ಯಾವ ತಂಡನೂ ಬರ್ದಿರೋ ಧೈರ್ಯದ ಮೇಲೆ 2 ಕೋಟಿ ಬಿಡ್ ಮಾಡೋದು, ಅದಾದ ನಂತರ 2.15 ಕೋಟಿ ಬಿಡ್ ಮಾಡಿದ್ರು. ಆಕ್ಷನ್ ನಡೀತಿರೋವಾಗಲೇ ಸಚಿನ್ ತನ್ವಾರ್ ಅವರು ಹೇಳಿದ್ರು, ನನಗೆ 2 ಕೋಟಿ ಕೊಡಿ ಅಂತ. ಆವಾಗಲೇ ಅಷ್ಟೇ ನೋಡಿಬಿಟ್ಟು ಸಚಿನ್ ತನ್ವಾರನ್ನ ಬಿಡ್ ಮಾಡಿದ್ರು ಅಂತಲೇ ಹೇಳ್ಬೋದು ತಮಿಳ್ ತಲೈವಾಸು. ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಚಿನ್ ತನ್ವಾರ್ ಅವರು ಬಂದಿಲ್ಲ ಅಂತಲೇ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.